ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ವಿಮಾನಯಾನ ವಿಮಾನಯಾನ ಪ್ರಯಾಣ ಎಷ್ಟು ಸುಖಕರವಾಗಿರುತ್ತದೆಯೋ ಅಷ್ಟೇ ಅಪಾಯಕಾರಿಯಾಗಿರುತ್ತದೆ. ಮೊದಲ ಬಾರಿಗೆ ವಿಮಾನ ಹತ್ತಿದ ಪ್ರಯಾಣಿಕರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದು ಪ್ರಯಾಣಿಸುತ್ತಾರೆ. ರಾಜ್ಯದಿಂದ ರಾಜ್ಯಕ್ಕೆ, ದೇಶದಿಂದ ದೇಶಕ್ಕೆ ಕೆಲವೇ ಗಂಟೆಗಳಲ್ಲಿ ನಮ್ಮನ್ನ ಹೊತ್ತೊಯ್ಯುವ ವಿಮಾನ ಅದೆಷ್ಟು ಮುನ್ನೆಚ್ಚರಿಕೆ ಕ್ರಮಗಳು, ಅದೆಷ್ಟು ಸುರಕ್ಷತಾ ಕ್ರಮಗಳು, ಹಾಗೆ ಅದೆಷ್ಟು ತಾಂತ್ರಿಕ ಸಹಾಯಗಳ ಮೂಲಕ ಪ್ರಯಾಣಿಸುತ್ತದೆ ಗೊತ್ತಾ? ಇವೆಲ್ಲ ಇಲ್ಲದಿದ್ದರೆ ಗಗನದಲ್ಲಿ ಹಾರುವುದು ತುಂಬಾನೇ ಕಠಿಣ. ಎಷ್ಟೇ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿದರೂ ಕೆಲವೊಂದು ಬಾರಿ ಯಾಮಾರಬೇಕಾಗುತ್ತದೆ. ಅಂತಹ ಯಾಮಾರಿದ ಹಾಗೆ ಕೆಲವೇ ಕ್ಷಣಗಳಲ್ಲಿ ಪಾರಾಗಿ ಬಂದ ರೋಚಕ ಸ್ಟೋರಿಯೊಂದಿದೆ. ಅದನ್ನ ಇಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿಯೋದನ್ನು ಮರಿಬೇಡಿ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಹನ್ನೊಂದರ ಶುಕ್ರವಾರ ಸಂಜೆ ಐದು ಗಂಟೆಯ ಸಮಯ. ತಮಿಳುನಾಡಿನ ತಿರುಚಿರಾಪಳ್ಳಿ ವಿಮಾನ ನಿಲ್ದಾಣದಲ್ಲಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನವು ಗಗನಕ್ಕೆ ಹಾರಲು ಸಜ್ಜಾಗಿ ನಿಂತಿತ್ತು. ಸುಮಾರು ನೂರ ನಲವತ್ತೊಂದು ಜನ ಪ್ರಯಾಣಿಕರು ಆಗಲೇ ತಮ್ಮ ಆಸನಗಳಲ್ಲಿ ಆಸೀನರಾಗಿದ್ದರು. ಯುನೈಟೆಡ್ ಅರಬ್ನ ಶರ್ಜಹಾ ನಿಲ್ದಾಣಕ್ಕೆ ತನ್ನ ಪ್ರಯಾಣವನ್ನ ಖಾತ್ರಿಪಡಿಸಿಕೊಂಡಿತ್ತು. ಸಂಜೆ ಐದು ನಲವತ್ತರ ಸುಮಾರಿಗೆ ವೇಗವಾಗಿ ತನ್ನ ಪ್ರಯಾಣವನ್ನ ಆರಂಭಿಸಿ ಆಕಾಶದ ಕಡೆ ಹಾರಿತ್ತು. ಪ್ರಯಾಣಿಕರೆಲ್ಲ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅರಬ್ ದೇಶದಲ್ಲಿ ಇಳಿಯುತ್ತೀವಿ ಎಂದು ಅಂದುಕೊಂಡಿದ್ದರು. ಆದರೆ ಅಲ್ಲಾಗಿದ್ದೇ ಬೇರೆ. ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನವು ತನ್ನ ತಾಂತ್ರಿಕ ದೋಷವನ್ನ pilot ಡ್ಯಾಶ್ ಬೋರ್ಡ್ನಲ್ಲಿ ಪ್ರಕಟ ಮಾಡಿತ್ತು. ಅದೇನು ಗೊತ್ತಾ? ಟೇಕ್ ಆಫ್ ಆದ ನಂತರ ಎಲ್ಲ ವಿಮಾನಗಳು ಕೆಲವೇ ಕ್ಷಣಗಳಲ್ಲೇ ತನ್ನ ಚಕ್ರಗಳನ್ನ ಒಳಗೆ ಮಡಚಿಟ್ಟುಕೊಳ್ಳುತ್ತವೆ. ಆಗ ಮಾತ್ರ ವಿಮಾನ ಸೂಕ್ತವಾಗಿ ಹಾರಲು ಬ್ಯಾಲೆನ್ಸ್ ಸಿಗುತ್ತದೆ. ಆದರೆ ಎಷ್ಟು ಹೊತ್ತಾದರೂ ಎಷ್ಟು ಪ್ರಯತ್ನಿಸಿದರೂ ವಿಮಾನದ ಚಕ್ರಗಳು ಒಳಗೆ ಹೋಗಲೇ ಇಲ್ಲ. ಪೈಲಟ್ಗಳಿಗೆ ಗಾಬರಿ, ಭಯ ಒಟ್ಟಿಗೆ ಶುರುವಾದವು. ಒಂದು ವೇಳೆ ಚಕ್ರಗಳು ಒಳಕ್ಕೆ ಹೋಗಿ ಆಚೆಯೇ ಬರದಿದ್ದರೆ ಲ್ಯಾಂಡಿಂಗ್ ಮಾಡಲು ಇನ್ನೂ ಕಷ್ಟವಾಗಬಹುದು ಎಂದು ಪೈಲಟ್ಗಳು ಏರ್ ಸ್ಟೇಷನ್ಗೆ ಸುದ್ದಿಯನ್ನ ರವಾನಿಸಿದರು. ತಮ್ಮ ವಿಮಾನದ ಹೈಡ್ರಾಲಿಕ್ ವೈಫಲ್ಯದ ಬಗ್ಗೆ ಸಂದೇಶ ನೀಡಿದರು. ಏರ್ ಸ್ಟೇಷನ್ನ ಮುಖ್ಯಸ್ಥರು ಪೈಲಟ್ಗಳೊಂದಿಗೆ ಮಾತನಾಡಿ ವಿಮಾನವನ್ನ ಹಿಂದಕ್ಕೆ ತಿರುಗಿಸಿ ಮತ್ತೆ ಲ್ಯಾಂಡ್ ಮಾಡಲು ಸಲಹೆ ನೀಡಿದರು. ಆದರೆ ಮತ್ತೊಂದು ಸಮಸ್ಯೆ ಎದುರಾಗಿತ್ತು. ವಿಮಾನದ ಇಂಧನ ಟ್ಯಾಂಕ್ಗಳು ಪೂರ್ಣ ಭರ್ತಿಯಾಗಿದ್ದ ಕಾರಣ ಟೇಕ್ ಆನ್ ಮಾಡುವ ಸಮಯದಲ್ಲಿ ಚಕ್ರಗಳು ಏನಾದರೂ ತನ್ನ ವೈಫಲ್ಯವನ್ನ ಮತ್ತೆ ತೋರಿದರೆ ವಿಮಾನ ನೆಲಕ್ಕೆ ಅಪ್ಪಳಿಸಬೇಕಾಗುತ್ತದೆ. ಆಗ ಉಂಟಾಗುವ ಘರ್ಷಣೆಯಿಂದ ವಿಮಾನದ ಟ್ಯಾಂಕುಗಳು ಸ್ಫೋಟಗೊಳ್ಳಬಹುದು. ಒಂದು ವೇಳೆ ಸ್ಫೋಟಗೊಂಡರೆ ಪ್ರಯಾಣಿಕರು ಬದುಕುಳಿಯುವುದು ತುಂಬಾನೇ ಕಠಿಣವೆಂದು ಪೈಲಟ್ಗಳು ಎಚ್ಚರಿಕೆ ನೀಡಿದರು.
ವಿಮಾನದಲ್ಲಿ ಲ್ಯಾಂಡಿಂಗ್ ಗೇರ್, ಬ್ರೇಕ್ಗಳು ಮತ್ತು ಫ್ಲಾಪ್ಗಳಂತಹ ಪ್ರಮುಖ ಭಾಗಗಳನ್ನು ನಿಯಂತ್ರಿಸಲು ಹೈಡ್ರಾಲಿಕ್ ಸಿಸ್ಟಮ್ ಅನ್ನ ಅಳವಡಿಸಿರುತ್ತಾರೆ. ಆದರೆ ಆ ಹೈಡ್ರಾಲಿಕ್ ಸಿಸ್ಟಮ್ ವಿಫಲವಾಗಿತ್ತು. ನಂತರ ಪೈಲಟ್ಗಳು ವಿಮಾನದ ಇಂಧನವನ್ನ ಖಾಲಿ ಮಾಡಲು ನಿರ್ಧರಿಸಿದರು. ಹಾಗೆ ಏರ್ ಟ್ರಾಫಿಕ್ ಕಂಟ್ರೋಲ್ ರೂಮ್ಗೆ ತಮ್ಮ ಸಂದೇಶವನ್ನ ರವಾನಿಸಿದ್ದರು. ನಂತರ ತಿರುಚಿಯ ಮೇಲೆ ಸುಮಾರು ಮೂರು ಗಂಟೆಗಳ ಕಾಲ ವೃತ್ತಾಕಾರವಾಗಿ ಸುತ್ತಲು ಪ್ರಾರಂಭಿಸಿದರು. ಸಾವಿರಾರು ಲೀಟರ್ಗಳಷ್ಟು ಇಂಧನವನ್ನ ಬರೀ ಸುತ್ತಿಯೇ ಕಡಿಮೆ ಮಾಡಲಾಯಿತು. ವಿಮಾನದಲ್ಲಿ ಕುಳಿತಿದ್ದ ಪ್ರಯಾಣಿಕರಿಗೂ ಅದು ತಿಳಿಯಲೇ ಇಲ್ಲ. ಅಷ್ಟು ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ಪೈಲಟ್ಗಳು ತನ್ನ ಕಾರ್ಯನೈಪುಣ್ಯವನ್ನ ತೋರಿದ್ದರು. Flight tracking website flight radar ಪ್ರಕಾರ ವಿಮಾನವು ಸುಮಾರು ಮೂರು ಗಂಟೆಗಳ ಕಾಲ ಅದೇ ಸಾಮಾನ್ಯ ಪ್ರದೇಶದಲ್ಲಿ ಸುತ್ತುವರಿಯುತ್ತಲೇ ಇತ್ತು. ತಕ್ಷಣ ವಿಮಾನ ನಿಲ್ದಾಣವನ್ನ ಅಲರ್ಟ್ ಮಾಡಲಾಯಿತು. ಬೇರೆ ವಿಮಾನಗಳ ಲ್ಯಾಂಡಿಂಗ್ ಪ್ರಕ್ರಿಯೆಯನ್ನ ಕೆಲವು ಗಂಟೆಗಳ ಕಾಲ ಮುಂದೂಡಲಾಯಿತು. ಇಪ್ಪತ್ತಕ್ಕೂ ಹೆಚ್ಚು ಆಂಬ್ಯುಲೆನ್ಸ್ಗಳು ಹಾಗೆ ಅಗ್ನಿಶಾಮಕ ವಾಹನಗಳನ್ನ ಸ್ಥಳಕ್ಕೆ ನಿಯೋಜನೆ ಮಾಡಲಾಯಿತು. ತಿರುಚಿಯಲ್ಲಿ ಇಳಿಯಬೇಕಿದ್ದ ಕೆಲವು ವಿಮಾನಗಳನ್ನ ಮದುರೈ ಮತ್ತು ಕೊಯಮತ್ತೂರು ನಿಲ್ದಾಣಗಳಿಗೆ ಕಳುಹಿಸಲಾಯಿತು. ವಿಮಾನದ ಇಂಧನವು ಕೆಲವೇ ಲೀಟರ್ಗಳಷ್ಟು ಉಳಿದ ಸಮಯಕ್ಕೆ ಸರಿಯಾಗಿ ಪೈಲಟ್ಗಳು ಲ್ಯಾಂಡಿಂಗ್ ಮಾಡಲು ನಿರ್ಧರಿಸಿದರು. ರಾತ್ರಿ ಸುಮಾರು ಎಂಟು ಮೂವತ್ತರ ಹೊತ್ತಿಗೆ ತಿರುಚಿಯ ಅದೇ ವಿಮಾನ ನಿಲ್ದಾಣಕ್ಕೆ ವಿಮಾನವನ್ನ ಸುರಕ್ಷಿತವಾಗಿ ಟೇಕಾನ್ ಮಾಡಲಾಯಿತು. ಟೇಕಾನ್ ಸಮಯದಲ್ಲಿ ಚಕ್ರಗಳು ವೈಫಲ್ಯವಾಗದ ಕಾರಣ ವಿಮಾನ ಯಾವುದೇ ರೀತಿ ನೆಲಕ್ಕೆ ಅಪ್ಪಳಿಸದೆ ಸುರಕ್ಷಿತವಾಗಿಯೇ ಲ್ಯಾಂಡಿಂಗ್ ಆಗಿತ್ತು. ಪೈಲಟ್ಗಳ ಕಾರ್ಯಕ್ಷಮತೆ, ಬುದ್ಧಿವಂತಿಕೆ, ಸಹನಾಶೀಲ ವ್ಯಕ್ತಿತ್ವವನ್ನ ಎಲ್ಲ ಪ್ರಯಾಣಿಕರು ಅಂದು ಶ್ಲಾಘನೆ ಮಾಡಿ ಹಾರೈಸಿದ್ದರು. ಅಂದು ಪೈಲಟ್ನ ಜಾಗರೂಕತೆಯಿಂದ ನೂರ ನಲವತ್ತೊಂದು ಜನ ಪ್ರಯಾಣಿಕರ ಜೀವ ಉಳಿದಿತ್ತು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.